Hi friends, very good morning. So ನೋಡಿ, ನಾನು ಈ ದಿನ ನಿಮಗೆ ಯಾವ ರೆಸಿಪಿ ಹೇಳ್ಕೊಡ್ತಿದ್ದೀನಿ ಅಂತ ಹೇಳಿದರೆ ಮೂಲಂಗಿ ಬೇಳೆ ಸಾಂಬಾರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಾನು ಮೂಲಂಗಿ ಬೇಳೆ ಸಾಂಬಾರಿಗೆ ಮಾಡೋಕ್ಕೆ ಏನು ಐಟಮ್ಸ್ ತೊಗೊಂಡಿದ್ದೀನಿ ಅಂತ ಮೊದಲನೇದಾಗಿ ತೋರಿಸ್ಕೊಡ್ತೀನಿ. ನೋಡಿ, ಮೊದಲನೇದಾಗಿ ಬೇಳೆ ಸ್ವಲ್ಪ ನಾನು ನೀರಿನಲ್ಲಿ ನೆನೆಸಿಟ್ಟಿದ್ದೀನಿ. ಬೇಳೆ ಯಾಕಪ್ಪ ಅಂತ ಹೇಳಿದರೆ ಬೇಗ ಬೇಯುತ್ತೆ ಮತ್ತು ಗ್ಯಾಸ್ ಸ್ವಲ್ಪ ಸೇವ್ ಮಾಡ್ಬೋದು ಅನ್ನೋ ಒಂದೇ ಉದ್ದೇಶಕ್ಕೆ. ಹಂಗೆ ಮತ್ತು ಹಾಗೆ ಚೆನ್ನಾಗಿ ಬೇಯುತ್ತೆ ಬೇಳೆ ಒಂದು. ನಾನು ಏನು ತೊಗೊಂಡು ಬಂದು ನೆಕ್ಸ್ಟು ನೋಡಿ, ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ, ಮೂಲಂಗಿ ಈ ಥರ ರೌಂಡ್ ರೌಂಡಾಗಿ ಹೆಚ್ಕೊಂಡಿದ್ದೀನಿ. ನೆಕ್ಸ್ಟು ಏನು ಐಟಮ್ಸ್ ಬೇಕಪ್ಪ ಅಂದರೆ, ನಾನು ಜಸ್ಟು ರುಬ್ಬಿ ಹಾಕೆಲ್ಲ ಮಾಡಲ್ಲ, ಲೈಟಾಗಿ ಮಾಡೋದು ಮೂಲಂಗಿ ಸಾರು, ಅರ್ಜೆಂಟಾಗಿ ಆಗೋ ಮೂಲಂಗಿ ಸಾಂಬಾರು ಮಾಡ್ತಿದ್ದೀನಿ. ಸೊ ನಾನು ಒಗ್ಗರಣೆಗೆ ಈರುಳ್ಳಿ ಕರಿಬೇವು ತೊಗೊಂಡಿದ್ದೀನಿ, ಸಾಂಬಾರಿಗೆ ಕೊಬ್ಬರಿ ತುರಿದಿಟ್ಕೊಂಡಿದ್ದೀನಿ, ಮನೆಯಲ್ಲೇ ಮಾಡಿದ ಸಾಂಬಾರು ಪುಡಿ, ಖಾರ ಪುಡಿ ತೊಗೊಂಡಿದ್ದೀನಿ, ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ. ಈ ಸಾಂಬಾರು ಪುಡಿ ರೆಸಿಪಿನೂ ಸಹ ಒಂದ್ಸರಿ ನಿಮಗೆ ತೋರಿಸ್ತೀನಿ. ನಾನು ಯಾವುದೇ ರೆಡಿ ಪೌಡ್ರ್ ತೊಗೊಳಲ್ಲ, ಮನೆಯಲ್ಲೇ ಮಾಡ್ಕೊತೀವಿ ಸಾಂಬಾರು ಪುಡಿ. ಈಗ ನೆಕ್ಸ್ಟು ಯಾವ ರೀತಿ ಮಾಡಬೇಕು ಅಂತ ನಿಮಗೆ ತೋರಿಸ್ತೀನಿ. ನೋಡಿ, ನನ್ನ ಚಾನಲ್ಗೆ ದಯವಿಟ್ಟು ಮೊದಲನೇ ಬಾರಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಚಿಕ್ಕ ಚಿಕ್ಕ ಲೈಕ್ಸು ಸಪೋರ್ಟ್ಸೇ ನನಗೆ ದೊಡ್ಡದಾಗಿ ಇರುತ್ತೆ, ದಯವಿಟ್ಟು ಸಪೋರ್ಟ್ ಮಾಡಿ. ನೋಡಿ, ಮೊದಲನೇದಾಗಿ ನಾನು ನೀರು ನೀರಿನಲ್ಲಿ ಒಳ್ಳೆ ನೀರನ್ನೇ ಹಾಕಿ ನೆನೆ ಇಟ್ಟಿದ್ದೆ. ಸೊ ಹಾಗಾಗಿ ಈ ಮೂಲಂಗಿ ಅದನ್ನೆಲ್ಲ ಇದಕ್ಕೆ ಹಾಕ್ತೀನಿ. ಈ ಮೂಲಂಗಿ ಬೇಳೆ ಸಾಂಬಾರಿಗೆ ನೆಕ್ಸ್ಟು ಫಸ್ಟು ಪ್ರೊಸೀಜರೇ ಟೊಮೊಟೊ ಹಣ್ಣು, ಬೇಳೆ ಮತ್ತು ಮೂಲಂಗಿನೂ ಮೂರನ್ನು ಹಾಕ್ಬಿಟ್ಟು ಮೂರನ್ನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇದನ್ನು three whistle sorry three whistle ಕೂಗಿಸ್ಕೊಳ್ಳೋಣ. ಆಗಲಿ. ಸೊ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ, ಹಚ್ತಾ ಇದ್ದೀನಿ. ಸೊ ಇದು ಮೂರು ವಿಸಲ್ ಆಗೋಷ್ಟು ಆಗೋಷ್ಟೊತ್ತಿಗೆ ನಾವು ಒಗ್ಗರಣೆ ಮಾಡ್ಕೊಳ್ಳೋಣ. ಇವಾಗ ಒಗ್ಗರಣೆ ಮಾಡ್ಕೊಳಕ್ಕೆ ಪಾತ್ರೆ ಇಟ್ಟಿದ್ದೀನಿ. ಸೊ ನಾವು ಮೂರೇ ಜನ ಇರೋದ್ರಿಂದ ಇಷ್ಟೇ ಮೆಜರ್ಮೆಂಟ್ ಆಯಿತು. ಸ್ವಲ್ಪ ಸಾಸಿವೆ ಹಾಕ್ತಿದ್ದೀನಿ, ಸ್ವಲ್ಪ ಜೀರಿಗೆನೂ ಹಾಕ್ತಾಯಿದ್ದೀನಿ. ಇವಾಗ ಜಸ್ಟು ಈ ಈರುಳ್ಳಿನ ಬಾಡಿಸ್ಕೊಳ್ಳೋಣ. ಈರುಳ್ಳಿನ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಬಾಡಲಿ. ಚೆನ್ನಾಗಿ ಫ್ರೈ ಆಗಿದೆ. ಸೊ ಇವಾಗ ಆಫ್ ಮಾಡ್ಕೊಂಬಿಡೋಣ. ಆಫ್ ಮಾಡಿಕೊಂಡು ನಾ ಏನು ಮ ಯಾವ ಥರ ಮಾಡ್ತೀನಪ್ಪ ಅಂತ ಹೇಳಿದರೆ, ಇದೆಲ್ಲ ಐಟಮ್ಸ್ ಎಲ್ಲ ಇಟ್ಕೊಂಡಿದ್ನಲ್ಲ, ಇದಿಷ್ಟನ್ನು ಇದಕ್ಕೆ ಹಾಕ್ಬಿಡ್ತೀನಿ. ಕೊಬ್ಬರಿ ಹಾಕ್ತಿದ್ದೀನಿ, ಬೆಲ್ಲ ಹಾಕ್ತಿದ್ದೀನಿ, ಸಾಂಬಾರು ಪುಡಿನೂ ಇದಕ್ಕೆ ಹಾಕ್ತಾಯಿದ್ದೀನಿ. ಖಾರ ಪುಡಿ, ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಖಾರ ಪುಡಿನೂ ಇದಕ್ಕೆ ಹಾಕ್ಬಿಡ್ತೀನಿ.
ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಈ ಬೇಳೆ ಬೇಯೋಕ್ಕಿಟ್ಟಿದ್ನಲ್ಲ, ಸೊ ಅದು ಆ ಬೇಳೆ ಬೆಂದ ಮೇಲೆ ಮೂರು ವಿಷಲ್ ಆಗಿ ಬೆಂದ ಮೇಲೆ ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಯಾವ ರೀತಿ ಸಾಂಬಾರಾಗುತ್ತೆ ಅಂತ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ನೋಡಿ ಬೇಳೆ ಬೇಯೋಕ್ಕಿಟ್ಟಿದ್ನಲ್ಲ, ತ್ರೀ ವಿಷಲ್ ಆಯಿತು. ಸೊ ಜಸ್ಟ್ ಏನಿಲ್ಲ, ಈ ವಿಷಲ್ ಆಗಿದ್ದನ್ನು ಬೇಳೆ ಬೆಂದಿರೋದನ್ನು ಒಗ್ಗರಣೆ ಎಲ್ಲ ಸಾಂಬಾರು ಮಸಾಲ ಹಾಕಿಟ್ಕೊಂಡಿದ್ವಲ್ಲ ಅದಕ್ಕೆ ಹಾಕ್ಬಿಟ್ಟು ನಿಮಗೆ ಎಷ್ಟು ತಿಕ್ಕಾಗಿ ಬೇಕಿದ್ರೆ ನೀರು ಕಡಿಮೆ ಹಾಕಿ, ಸ್ವಲ್ಪ ತೆರಳು ಇದ್ದರೂ ನಡೆಯುತ್ತೆ ಅಂತ ಹೇಳಿದರೆ ಎಷ್ಟು ಬೇಕೋ ಅಷ್ಟನ್ನು ನೀರು ಹಾಕ್ಕೊಂಬಿಟ್ರೆ ಮುಗೀತು. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಲೆ ಮೇಲೆ ಚೆನ್ನಾಗಿ ಕುದಿಸ್ಬೇಕು. ನೋಡಿ ಫ್ರೆಂಡ್ಸ್, ನೋಡಿ ನಮಗೆ ಜಾಸ್ತಿ ಗಟ್ಟಿನೂ ಬೇಡ, ತೆಳುವಾಗೂ ಬೇಡ. ಸೊ ಹಾಗಾಗಿ ಇಷ್ಟು ತೆಳುವಾಗಿ ಮಾಡ್ಕೊಂಡಿದ್ದೀನಿ ಸಾಂಬಾರನ್ನ. ಇದು ಚೆನ್ನಾಗಿ ಕುದಿಬೇಕು. ಕುದ್ಮೇಲೆ ಮೂಲಂಗಿ ಸಾಂಬಾರು ರೆಡಿಯಾಗುತ್ತೆ. ಇದು ಮುದ್ದೆ ಜೊತೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ರಾಗಿ ಮುದ್ದೆ ಜೊತೆ, ಜಸ್ಟ್ ಜೋಳದ ಮುದ್ದೆ, ಗೋಧಿ ಮುದ್ದೆ, ಯಾವ ಮುದ್ದೆಗಾದರೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಇನ್ನೊಂದೇನಪ್ಪ ಅಂತ ಹೇಳಿದರೆ, ನೀವು ಯಾವುದೇ ನನ್ನ ವಿಡಿಯೋ ನೋಡ್ತಾ ಇರೋ ಸಬ್ಸ್ಕ್ರೈಬರಿಗೆ ಆ್ಯಂಡ್ ಯೂಟ್ಯೂಬ್ ವಾಚರಿಗೆ ದಯವಿಟ್ಟು ನಾನು ಏನು ಕೇಳ್ಕೊತೀನಪ್ಪ ಅಂತ ಹೇಳಿದರೆ, ದಯವಿಟ್ಟು ನಮ್ಮಂಥ ಚಿಕ್ಕ ಪುಟ್ಟ ವೀಡಿಯೋಸ್ಗಳಿಗೆ ಸಪೋರ್ಟ್ ಮಾಡಿ. ಯಾಕೆಂದರೆ ನಮಗೂ ನೀವು ಮಾಡೋ ಸಪೋರ್ಟಿಂದ ಎಂಕರೇಜ್ ಬರುತ್ತೆ. ನಿಜ ಹೇಳ್ತಿದ್ದೀನಿ, ನನಗೆ ಯಾವುದೇ ಎಡಿಟಿಂಗ್ ಸರಿಯಾಗಿ ಬರಲ್ಲ. ನಾನು ಹೊಸ್ದಾಗಿ ಕಲಿತಿದ್ದೀನಿ, ಹೊಸ್ದಾಗಿ ಮಾಡ್ತಿದ್ದೀನಿ. ಸೊ ಯಾಕಪ್ಪ ಅಂತ ಹೇಳಿದರೆ, ನಿಮ್ಮೆಲ್ಲರಿಗೂ ನನ್ನಿಂದ ಏನೋ ಒಂದು ಆಗಿದ್ದನ್ನು ತಿಳಿಸ್ಬೇಕು ಅನ್ನೋ ಒಂದೇ ಉದ್ದೇಶದಿಂದ ಯಾವ ಎಡಿಟಿಂಗ್ ಬರಲ್ಲ. ಸೊ ನನಗೆ ಯಾವ ಥರ ಬರುತ್ತೋ ಅದನ್ನು ಅಷ್ಟೇ ನಿಮಗೆ ತೋರಿಸ್ತೀನಿ. ಇದರಲ್ಲಿ ಏನಾದ್ರು ಮಿಸ್ಟೇಕ್ಸ್ ಇದ್ದರೆ ದಯವಿಟ್ಟು ಕ್ಷಮಿಸಿ. ದಯವಿಟ್ಟು ನಿಮ್ಮ ಸಪೋರ್ಟ್ ಇರಲಿ. ಆದಷ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ಗೆಲ್ಲ ಏನಾಗುತ್ತಪ್ಪ ಅಂತ ಹೇಳಿದರೆ, ಅವರಿಗೆ ಎಲ್ಲ ಎಡಿಟಿಂಗ್ ಹೇಗೆ ಮಾಡಬೇಕು, ಸೆಟ್ಟಿಂಗ್ ಹೇಗೆ ಮಾಡಬೇಕು, ವೀಡಿಯೋಸ್ ಮಾಡಬೇಕಾದ್ರೆ ಯಾವ ರೀತಿ ಕುಕ್ಕಿಂಗ್ ವೀಡಿಯೋ ಮಾಡ್ಬೇಕಾದ್ರೆ ಯಾವ ಸೆಟ್ ಮಾಡಬೇಕು, ಬೇರೆ ಯಾವುದೇ ಥರ ವೀಡಿಯೋ ಮಾಡ್ಬೇಕಾದ್ರೆ ಯಾವ ಸೆಟ್ ಮಾಡಬೇಕು, ಪ್ರತಿಯೊಂದು ಗೊತ್ತಿರುತ್ತೆ. ಜಸ್ಟ್ ನಾವು ಇವಾಗ ಹೊಸ್ದಾಗಿ ಮಾಡ್ತಾ ಇರೋದ್ರಿಂದ ನಂಗೆ ದಯ ದಯವಿಟ್ಟು ಹೇಳ್ತಿದ್ದೀನಿ, ನಿಜವಾಗಿ ಹೇಳ್ತಿದ್ದೀನಿ, ಯಾವುದು ಸೆಟ್ಟಿಂಗ್ಸ್ ಗೊತ್ತಿಲ್ಲ, ಎಡಿಟಿಂಗ್ ಗೊತ್ತಿಲ್ಲ. ಸೊ ನನಗೆ ಬಂದಷ್ಟು ನಾನು ಮಾಡ್ತಾಯಿದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ನೋಡಿ, ನಾನು ಇಷ್ಟೆಲ್ಲ ಮಾತಾಡೋ ಅಷ್ಟೊತ್ತಿಗೆ ಸಾಂಬಾರು ಕುದಿ ಬರಿಯಕ್ಕೆ ಬರೋಕ್ಕೆ ಸ್ಟಾರ್ಟ್ ಆಗ್ತಾಯಿದೆ. ಇದು ಚೆನ್ನಾಗಿ ಕುದಿಬೇಕು. ಅರ್ಧಂಬರ್ಧ ಕುದೀತು ಅಂದರೆ ಸಾಂಬಾರು ಬೇಗ ಹಾಳಾಗಿಬಿಡುತ್ತೆ. ಸೊ ಅದು ಚೆನ್ನಾಗಿ ಕುದೀಲಿ. ಇದು ಸ್ವಲ್ಪ ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಸ್ವಲ್ಪ ಚಿಕ್ಕೂರಿಗೆ ಬಿಟ್ಟು ಇಟ್ಬಿಟ್ಟು ಒಂದು ಟೂ ತ್ರೀ ಮಿನಿಟ್ಸ್ ಚೆನ್ನಾಗಿ ಕುದಿಸ್ಬೇಕು. ನೋಡಿ, ಸಾಂಬಾರು ಚೆನ್ನಾಗಿ ಕುದೀತಿದೆ. ಇವಾಗ ಆಫ್ ಮಾಡಿಬಿಡೋಣ. ಆಫ್ ಮಾಡಿಬಿಟ್ಟು ಸರ್ವಿಂಗ್ ಬೌಲ್ಗೆ ಹಾಕಿ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ನೋಡಿ ಬಿಸಿ ಬಿಸಿಯಾಗಿ ಮೂಲಂಗಿ ಸಾಂಬಾರು ರೆಡಿಯಾಗಿದೆ. ನನ್ನ ವಿಡಿಯೋ ನೋಡಿದ್ದಕ್ಕೆ ದ ತುಂಬ ಧನ್ಯವಾದಗಳು.